ದಯವಿಟ್ಟು ಮುಂದ್ಗಡೆಯಿಂದ
ಚೂರು ಅಷ್ಟೇ, ಬಾಯಿ ಒಂಚೂರು ಎಲ್ಲ ಚೆನ್ನಾಗಿದೆ.
ಯಾವ ಊರವ್ರು?
ಇಲ್ಲೇ ವಾಸ ಇರೋದು.
ಯಾರು ನಿಮ್ಮ ಕಡೆ ಯಾರು?
ಮಗ ತಗೊಡ್ತ 3 ಸಲ
ಮಗನ. ಏನಾಯ್ತು ನಿಮ್ಗೆ?
ಹೊಡೆದ್ 3 ಸತಿ
ಲೆಕ್ಕ ಹೊಡೆದ್ವಿ.
ಕೈ ಕಾಲೆಲ್ಲ ಬಿದ್ದೋಗಿದ್ದು.
ಬಿದ್ದೋಗಿದೆ.
ಹಾ, ಮತ್ತೀಗ
ಈಗ ನಮ್ಮ ಅವ್ವನ ಎಸ್ಕೊಂಡ್ಮೇಲೆ ಪರವಾಗಿಲ್ಲ.
ಯಾವ ಊರವ್ರು ನೀವು?
ನಾನು ಕುಣಿಗಲ್ಲು.
ಆರಾಮಿದ್ದೀರಿ ಈಗ?
ಹ್ಞೂ, ಒಂಚೂರು ಬಾಯಿ ಸದ್ದೋಗಿದೆ, ಕೈ ಕಾಸು ಚೆನ್ನಾಗೋದು. ಬದುಕಲ್ ಡಾಕ್ಟ್ರ್ ಬದುಕಲ್ ಮೊದಲು ಅಂದ್ರೆ ಬದುಕಲ್ಲ ಅವರು ಹೊಂಟೋಗಿ ಅಂದರು.
ಬದುಕಲ್ಲ ಅಂದ್ರ?
ಹ್ಞೂ, ಆ ತಾಯಿ ಅಂದ್ಕೊಂಡು ದಿನನಿತ್ಯ ಅವ್ಳ ಪೂಜೆ.
ಹಾ,
ವ್ಯಾಪಾರಕ್ಕೆ ಹೋಗ್ತೀನಿ, ಕೆಲ್ಸಕ್ಕೆ ಹೋಗ್ತೀನಿ, ಎಲ್ಲ ಮಾಡ್ತೀನಿ.
ಏನಪ್ಪ ಮಾಡ್ತೀರಾ?
ಹೊಟ್ಟೆ ವ್ಯಾಪಾರ
ಅರ್ಧ ದುಡ್ಡು ನಂಗೆ ಕೊಡಲ್ವಾ?
ತಾಯಿ ಕೊಡ್ತೀನಿ.
ನಂಗೆ
ಜೀವ ಉಳಿತು ಸರ್.
ಒಂದೇ ಒಂದ್ಸರಿ ಮಗ ಕೆಲ್ಸಕ್ಕೆ ಹೋಗಲ್ಲ, ಮಗಳು ಕೆಲ್ಸಕ್ಕೆ ಹೋಗಲ್ಲ, ಮಗ ಓದೇನೆ ಮಗಳು ಓದಾಳೆ, ಎಲಿ ಮಾತು ಕೇಳಲ್ಲ, ಕುಡಿತಾನೆ ಗಿಡಿತಾನೆ ಅಂತ ಏನೋ ಹೇಳ್ಕೊಂತೀರಲ್ಲ ನೀವೆಲ್ಲ.
ತಗೋತೀನಿ.
ಇಲ್ಲಿ ನೋಡಿ, ಈ ಮನುಷ್ಯ ಅಂಗವಿಕಲ ಆದ್ರೂ ಕೆಲಸ ಮಾಡ್ತಾನಂತೆ.
ಬಿದ್ದೋಗಿದೆ ಕಡೆಗೆ.
ಒಂದ್ಸರಿ ಏನ್ ಮಾಡ್ಬೋದು ನಿಮ್ಮ ಮನ್ಸಾರ ಏನ್ ಮಾಡ್ಬೋದು ನೀವು? ಮುಂಚೆ ಇತ್ತು ಎಲ್ಲ ಸ್ಟೋರಿಗಳು, ರೌಡಿ ಜಮ್ಮು ಗಿಡಿ ಜಮ್ಮಲ್ಲ ಯಾರಿಗೆ ನಾವಂತೂ ಕೇಳಲ್ಲ. ನಾನು ಲೈವಲ್ಲಿ ಹೇಳ್ಬಿಡ್ತೀನಿ, ನಾನಂತೂ ಒಳ್ಳೆಯವ್ರು ಒಳ್ಳೆಯವರು, ಕೆಟ್ಟರೆ ಕೆಟ್ಟರೆ. ಬೇಕಾ ನಮ್ಮ ಅಣ್ಣನ ಕೇಳು. ನಾನೇನು ಯಾರಿಗೂ 8 ರೂಪಾಯಿ ಅಂತಾರೆ ಆಡೋರು ಬಿಟ್ಟಿಲ್ಲ ನಾನು. 50 ರೂಪಾಯಿ ಇಸ್ಕೋಬೇಕು, 100 200 ರೂಪಾಯಿ ಬಾಡಿಗೆ ಜಾಸ್ತಿ ಕೊಟ್ಟು ಬಂದು ತಲ್ಕೆಟ್ ಜಾಸ್ತಿ ಕೊಟ್ಟು ಬಂದು ಬಂದು ಏನು ಹೇಳಂಗಿಲ್ಲ. ನಿನ್ನೆ ಬೇರೆ ಬೈಸ್ಕೊಂಡದ ಅಪ್ ಅಂಡ್ ಡೌನ್ ಬಂದಾರಂತೆ, ಆಟೋದನ್ ಕರಿತಾನಂತೆ, ಅವ್ನು ಕರಿತಾನೆ ಬಾಡಿಗೆ ಕೊಡೋಕ್ಕೋಸ್ಕರ. ನಾವು ಜವಾಬ್ದಾರಲ್ಲ, ನೀವೇನು ಬಂದು ಕಂಪ್ಲೇಂಟ್ ಮಾಡಬಾರ್ದು ಇಲ್ಲಿ. ನಾನು 50 ರೂಪಾಯಿ ಸೀಟ್ ಲೆಕ್ಕ, 200 ರೂಪಾಯಿ ಬಾಡಿಗೆ ಲೆಕ್ಕ, ಅರ್ಜೆಂಟ್ ಇದ್ದವರಿಗೆ, ಶ್ರೀಮಂತರಿಗೆ ಅರ್ಜೆಂಟ್ ಇದ್ದವರಿಗೆ. ಒಂದ್ ವೇಳೆ ಕೆಲವು ಪುಣ್ಯಾತ್ಮರಿ ಬಸ್ ಸ್ಟ್ಯಾಂಡ್ ಒಳ್ಳೆ ಒಳ್ಳೆ ಸುದ್ದಿ ಬಂದಿದೆ, ಈಗ 150 ರೂಪಾಯಿ ಹೊಡಿತಾರಂತೆ ಒಂದ್ಸರಿ ಅವ್ರಿಗೆ ಮಾತಾಡೋರು ಒಂದ್ಸರಿ. ನೀವೇನೋ ಬಾಡಿಗೆ ಮಾಡ್ಕೊಂಡ್ ಬಂದು ಇಲ್ಲಿ ಹೋಗಂಗೆ ಆಡ್ಬಾರ್ದು ಆಯ್ತಾ?
100 ರೂಪಾಯಿಗೂ ಬಂದಾರ ಸರ್ ಇವತ್ತ.
ಆಮೇಲೆ
100 ರೂಪಾಯಿಗೂ
100
100 ರೂಪಾಯಿಗೆ ಬಂದು,
ಬಂದಾರೆ.
ರೂಪಾಯಿ ಬಂದಾರ ಎಲ್ಲಿಂದ?
ಹಾಂ, 100 ರೂಪಾಯಿಗೆ ಬಂದರು. ಅಲ್ಲಿಂದ ಕಡೂರಿಂದ.
ಕಡೂರು ಸ್ಟೇಷನ್ ರೈಲ್ವೆ ಸ್ಟೇಷನ್ ಅಂತ ಬಂದ್ರು.
ಯಾರ ಪುಣ್ಯಾತ್ಮ ಅವನು? ಅಣ್ಣ ನಮಸ್ಕಾರ ಕಣ.
ಯಾರೋ ಹುಡುಗ.
ಫಸ್ಟ್ 800 ಎರಡು ಅದೇ, ಆಮೇಲೆ ಸರಿಯಾದ್ರು ಆಯ್ತಾ? ಆಮೇಲೆ ಎಲ್ಲಿಂದಲೋ ಬಂದಿದ್ದೀರಿ, ನಾಳೆಗೆ ಬರೋಕ್ಕಾಗಲ್ಲ, ಮತ್ತೆ ಬರೋಕ್ಕಾಗಲ್ಲ, ನಿಧಾನ ಕೂತ್ಕೊಳ್ಳಿ, ನಿಧಾನ ಮನೆಗೆ ಹೋಗಿ. ದಯವಿಟ್ಟು ಡ್ರೈವರ್ಗೆ ಹೇಳಿ, ಅವ್ರದ್ದು ಕುಟುಂಬ ಐತಿ, ನಿಮ್ಮದು ಕುಟುಂಬ ಐತಿ, DJ sound ಹಾಕಿ ಬ್ಯಾನ್ ಹೊಡಿಬೇಡಿ. ನಾನು ಟೂರಿಸ್ಟ್ ಡ್ರೈವರ್, ನಂಗೆ ಗೊತ್ತಿದೆ. ಅವಾಗ ಕ್ಯಾಸೆಟ್ ಇತ್ತೋಣ, ಗಾಡಿ ಮನೆಗೆ ಬರ್ತಾ ಕೇಳ್ತಿಲ್ಲ, ಆಡ್ ಬರುತ್ತೆ ಡಕ್ ಬರುತ್ತೋ ಅನ್ನೋರು, ಮನೆ ಕರ್ಕೊಂಬತ್ತೆ ಅಂತ ಯಾರು ಕೇಳ್ತಿರಲ್ಲ. ದಯವಿಟ್ಟು ನಿಧಾನಕ್ಕೆ ಮನೆಗೆ ಹೋಗಿ, ಆರಾಮ್ ಮನೆಗೆ ಹೋಗಿ. ನಿಮ್ಮ ನಿಮ್ಮ ಆರೋಗ್ಯ ಮುಖ್ಯ, ನಿಮ್ಮ ಅಂಗಗಳು ಮುಖ್ಯ, ಮತ್ತೆ ಸಿಗಲ್ಲ. ಒಂದ್ ವೇಳೆ ಸತ್ರೆ ಅಲ್ಲಿ ಸಹ ಅಳ್ಬೋದು ಅಷ್ಟೇ, ಅದು ಅನುಭವಿಸೋದಿದೆಯಲ್ಲ ಬಹಳ ಕಷ್ಟ ಆಗ್ಬೋದಾ?
10 ನಿಮಿಷ ಪ್ರಸಾದ ಕೊಡೋವರೆಗೂ ಖಾಲಿ ಬೀಳ್ಸ್ಕೊಳಲ್ಲ, ಬನ್ನಿ.
ಸೈಡಿಗೆ ಬರ್ಬೇಕು ಈ ಕಡೆ ಎಲ್ಲ.
ಈ ಕಡೆ ಬರವ ಎಲ್ಲ,
ಒಳ್ಳೇದಾಗಲಿ,
ಹಿಂದ್ಗಡೆ ಬರ್ಬೇಕು, ಹಂಗ್
ಬನ್ನಿ ಬನ್ನಿ. ಆಮೇಲೆ
ಹೌದಾ?
ಕೊಡಲ್ಲ. ಸೈಡಿಗೆ ಬರ್ರಿ ಹಿಂದೆ.
ಈಗಲ್ಲ, ಬನ್ನಿ, ಹೋಗ್ಬಿಡಿ ಆ ಕಡೆ ಲೈನಿಗೆ ಹೋಗ್ಬಿಡಿ, ಲೈನಿಗೆ ಹೋಗ್ಬಿಡ್ರ. ಅಕ್ಕಯ್ಯ ಹೇಳದ್ ಕೇಳಿ, ಪ್ರಸಾದ ಕೊಡೋವರೆಗೂ ಇಲ್ಲ, ಪ್ರಸಾದ ಕೊಟ್ಟಾದ್ಮೇಲೆ ಬರ್ತಾರೆ.
ಹೊಡಿ ನಿಂತಿರೋ ನಿಮ್ಮ ಜೋಡಿ ಗಂಟು ಹೊಡಿ
ಬನ್ನಿ ಬನ್ನಿ, ಬರೋಣ, ಕೆಳ ಬಂದ್ಬಿಡಿ. ಅಜಮ್ಮ ಬನ್ನಿ ಈ ಕಡೆ.
ಹೊಡಿ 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 ಹೊಡಿ.
ಹ್ಯಾಂಡಿಕ್ಯಾಪ್ ಪೇಷಂಟ್ ಕಡೆ ಇದ್ರೆ ಅವ್ರನ್ನ ಕುಂಡ್ರಿಸಿ ನೀವು ಲೈನ ಬಂದು ಇಸ್ಕೊಂಡ್ ಕೊಡ್ರವ. ಬನ್ನಿ ಈ ಕಡೆ ಬನ್ನಿ.
ಬೇಕರುಗಳು ಬ್ಯೂಟಿ ಪಾರ್ಲರ್ ಇದ್ರೆ ಅಂಗಡಿಗೆ ಅಂಟ್ಸ್ಕೊಳ್ಳಿ. ಕ್ಯಾಶ್ ಸಣ್ಣ ಅಂಗಡಿ ಕ್ಯಾಶ್ ಕಲ್ಲು ಕಾಣಿಸಿನಿ, ಡಿಕ್ಕಳಿ ಕಾಣಿಸಿನಲ್ಲ. ಸಣ್ಣ ಅಂಗಡಿ ಸ್ಟಿಕ್ಕರ್ ಹಾಕೊಳ್ಳಿ. ಗಾಡಿಗಳಿಗೆ ಎರಡು ಕಡೆ ಸ್ಟಿಕ್ಕರ್ ಕೊಡ್ತಾರೆ, ಒಳ ಹೊರ ಕಾಣಂಗೆ ಪವರ್ಸ್ ಹಂಗಿದ್ದಂಗೆ ಅಂಟ್ಸ್ಕೊಳ್ಳಿ, ಯಾವುದೇ ಆಕ್ಸಿಡೆಂಟ್ ಆಗದೆ ಇರಲಿ ಅಂತೇಳಿ. ಆಯ್ತಾ? ಅಲ್ಲಿ ಬ್ಯಾಗ್ ಕಳಿಕಿಡಿ ಯಾರೋ ಯಾರೋ ಕುತ್ಕೊಂತಾರೆ ಹ್ಯಾಂಡಿಕ್ಯಾಪ್ ಪೇಷಂಟ್, ಆ ಬ್ಯಾಗ್ಗಳು ಯಾರೋ ಯಾವ್ದಾರ ವಾಹನಗಳಿದ್ರೆ ಗಾಡಿಗಳಿದ್ರೆ ದಯವಿಟ್ಟು ಎರಡು ಕಡೆ ಕಾಣಂಗೆ ಸ್ಟಿಕ್ಕರ್ ಹಾಕೊಳ್ಳಿ. ಪವರ್ಸ್ ಅನ್ಸ್ಕೊಂಡು ಯಾವುದೇ ಆಕ್ಸಿಡೆಂಟ್ ಆಗಲ್ಲ. ಒಳಗೆ ಯಾರು ದೇವ್ ಬರ್ಲಿ, ಯಾವ್ದೋ ಗಾಳಿ ಬರ್ದೇ ಇರ್ಲಿ ಅಂತ. ಯಾಕಂದ್ರೆ ರಸ್ತೆ ಓಡಾಡ್ತಾರೆ ಗಾಡಿಗಳು, ದೇವೀತ ಇಲ್ಲ ಗೊತ್ತಿಲ್ಲ, ಇದ್ದಿದ್ರೆ ಬರಲ್ಲ, ಇದ್ರೆ ಬರಲ್ಲ ಅಂತ. ಇಲ್ದರ್ಗಿಲ್ಲ, ಇದ್ದರ್ಗೆ ಐತೆ. ಯಾರಿಗಿರಲ್ಲ ದೆವ್ವ ಅಂದ್ರೆ ಅಪ್ಪ ಅಮ್ಮ ಚೆನ್ನಾಗಿ ಅನ್ನ ಹಾಕ್ತಾರೆ, ಅವ್ರಿಗೆ ದೆವ್ವ ಇರಲ್ಲ. ಚೆನ್ನಾಗಿ ಅಪ್ಪ ಅಮ್ಮ ಅನ್ನ ಹಾಕಿಲ್ಲ ಅಂದ್ರೆ ಅವ್ನ ದೆವ್ವ ಇರುತ್ತೆ ಅಲ್ವಾ? ಮನೆ ಚೆನ್ನಾಗಿ ಹಾಕಿ ಪೋಣಿಸಿರ್ತಾರೆ. ನಮ್ಮೂರಿಗೆ ಇದ್ದಾರೆ ಸುಮಾರು ಜನ. ಅಪ್ಪ ಅಪ್ಪ ಹೊಡಿತಾರೆ, ಸಾಯಂಕಾಲ ಮಾತ್ರ ಹೊಡೆಯೋದು. ಮೊನ್ನೆ ಬೇರೆ ಮದುವೆ ಮಾಡೋ ಹೊಡಿತಾರೆ ಅಂತ ನಮ್ಮೂರನ್ನೇ. ನಾನು ಹೇಳಿ ಎರಡು ಮದುವೆ ಮಾಡು ಅಂತ. ಯಾರಿಗೆ ಪಾಪ ಇದ್ದಾರಾ? ಶಬಾಷ್ ಮಗನ. ಅಪ್ಪನ ಅಪ್ಪನ ಚೆನ್ನಾಗಿ ನೋಡ್ಕೋಬೇಕ.
ಹ್ಮ್
ಎರಡು ಮದುವೆ ಆಗ್ಬೇಕಾ ಪರವಾಗಿಲ್ಲ, ಅಪ್ಪನ ನೋಡ್ಕೊ. ಯಾರು ಇನ್ನೊಂದು ಯಾರಿಗೆ?
ನನಗೆ ಇಲ್ರಿ ಒಂದು ಇಲ್ಲ ಹಂಗ ಕೊಟ್ಟು ಹಂಗೆ
ಎರಡು ನಿನ್ಗ ಯಪ್ಪ. ಯಾಕಲ್ಲ ಎರಡು ಕದ್ದಿ ಯಾಕೆ? ಯಾವ ಊರಿದ್ದೀರಿ?
ಮುದ್ಗಲ್ರಿ.
ಯಾರು ಬಂದಿರಪ್ಪ?
ಇಬ್ರು ಬಂದಿವ್ರಿ.
ಎಲ್ಲಿ ಲವರ್ ಬಂದಾರ? ಇಲ್ಲ ಲವರ
ಇಲ್ರಿ, ನಮ್ಮ ಹಳೆ ಬಂದ
ಎಲ್ಲ ಅಲ್ಲಿ ಎಲ್ಲ
ಅಲ್ಲಿದ ನಿಮ್ದದ.
ಅಲ್ಲಿ ಒಂದು ಕೊಡ್ಲೇನ್ರಿ?
ಏನ್ರಿ, ಅಲ್ಲಿದ ತಗೊಳ್ರಿ, ನಿಮ್ದದ ನಾವು.
ಅವ್ರು ಬರ್ತಾರೆ, ಲೈನ ಬರ್ತಾ ಇರ್ ಬನ್ನಿ.
ಸುಡ್ತೈತಪ್ಪ.
ಪ್ರಸಾದ ಸುಡ್ತಿರುತ್ತೆ, ಇಸ್ಕೊಂಡ್ ಮುಂದೆ ಬರ್ತಾ ಇರ್ಬೇಕು.
ಯಾರಿಗಪ್ಪ?
ಒಳಗಿಡೀರಿ.
ಎರಡು ಇದೊಂದು ಯಾರಿಗಮ್ಮ?
ಹಿಡ್ಕೊಳ್ಳಿ, ಸುಡ್ತೈತೆ. ಹೆಂಗ್ ಹಿಡ್ಕಂತೀಯ? ಸುಡ್ತಾ ಇದೆ.
ಎರಡು ಯಾಕಮ್ಮ? ಅಮ್ಮ ಎರಡು ಪ್ಲೇಟ್ ಕೊಡ್ಬೇಡಮ್ಮ ನೀನು, ದಯವಿಟ್ಟು. ಅವ ನೀನು ಬೈಲ್ರಿ ಬೈಲಿ. 2 ರೂಪಾಯಿ ಒಂದು ಪ್ಲೇಟ್ 1000 ಕಳಿಸಿದ್ ನಮ್ಮ ಅಪ್ಪ.
ಕುಮಾರಣ್ಣ ಇಸ್ಕ, ಪ್ಲೇಟಿಂದ ಇಸ್ಕ.
ನೀನೇನು 2 ರೂಪಾಯಿ ಹಿಂಗ್ ಕೊಡ್ತೀರಿ ಈಸಿಯಾಗಿ?
ಕುಮಾರಣ್ಣ ಕುಮಾರಣ್ಣ ಪ್ಲೇಟಿಂದ ಇಸ್ಕ, ಒಂದೊಂದೇ ಇಸ್ಕೊಂಡ್ ಕೊಡ್ರಿ, ಒಂದೊಂದೇ ಸಿಂಗಲ್ ಕೊಡಿ.
ಅಲ್ಲಕ್ಕ ಯಾಕೆ 2 ರೂಪಾಯಿ ಇಟ್ಕೊಳ? ಬಂದ್ರು 50 ಪೈಸೆ ಕಮ್ಮಿ ಇದ್ರೆ ಬಸ್ ಹತ್ತಲ್ಲ ಗೊತ್ತಿದ್ದ? ಬಾ ಕುಮಾರ ಬರ್ರಿ, ನಾಲ್ಕು ಅಂತ ಮೇಲೆ ಸೇರ್ತ ಮೇಲೆ ಹೋಗ್ಬಿಡೋಣ. ಬಾ ಮೇಲೆ ಇನ್ನು ಬೇಕಪ್ಪ ನೋಡಿ. ಆಡ್ತಿ ಒಂದು ಆಡ್ತಿ ನೀನು. ಬಾ ಮಗನಲ್ಲಿ ಬಾಯ್ ಬಾ. ಇಬ್ರಿದಾರ? ಸೀದಾ ಸಿಕ್ಕಮ್ಮನೆ ಗಟ್ಟಿಯಾಗಿ ಮಗನೇ ಕೊಟ್ಟು ಬಾಕ ಮುಂದೆ ಬರ. ನೋಡಿ ನೋಡ್ಕೋಬೇಕು ನನಗೆ, ನೋಡಿ ಸೌಟ್ ಬಂದ
ಸೌಟು ಹೋಯ್ತು.
ಬಾಕ ಬನ್ನಿ, ಎರಡು ಬಸ್ ಬನ್ನಿ, ಹಿಂಗೆ ಬನ್ನಿ, ಕೊಡಿ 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 ಕೊಡಿ, ಬೈ ಬೈ ಇಬ್ರು ಬನ್ನಿ.
ಹಿಂದೆ ಒಬ್ರು ಮುಂದೆ ಒಬ್ರು ಇಸ್ಕೊಂಡ್ ಬರ್ತಾರ ಮುಂದ್ ಮುಂದೆ.
ಬಾ ಬಾಕ ಬೈಯಲ್ಲ ಬರಕ, ಸುಮ್ಮನೆ ಬೈಜಿ ತಮಾಷೆ ಬೈಯೋದ್ರಿಂದ ನಾಚಿಕೆ ಬೇಡ.
ಸುಡ್ತೈತಮ್ಮ, ಹೆಂಗ್ ಹಿಡ್ಕಂತೀರಿ ಹೇಳಿ?
ಆಯ್ತು ಕೊಡಿಯಕ್ಕ ಪರವಾಗಿಲ್ಲ, ಇಟ್ಕೊ, ಚೆಲ್ಲಬಾರ್ದಕ್ಕ, ಇಟ್ಕೊಳ್ಳಿ.
ಅದು ಕೊಟ್ಬಿಟ್ಟು ಬರ್ರಿ ಬೇಕಾರೆ. ಸುಡ್ತೈತೆ, ಸುಡ್ತೈತೆ.
ಬನ್ನಿ ಬಾ ಹಿಂಗೆ ಬಾ, ಹಿಂಗ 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 ಬನ್ನಿ ಕೊಡಕ್ಕ ಎರಡಲ್ಲಿಗ.
ಆ ಕಡೆ ಬರ್ರಿ, ಆ ಕಡೆ ಬರ್ರಿ, ಬರ್ರಿ ಹಂಗೆ.
ಜಾಸ್ತಿ ಕಡೆ ಹೆಂಗ ಅವಲೇ ಕೊಡೋದಂಗ ಆಡ್ತೆ, ಈಗ ಕೊಡ್ತಾನೆ ಇಲ್ಲ ನೋಡಿ ನೀನು ಕಳ್ಳಿ. ಮನೆಗೇನು ಬಂದು ಟೀ ಕಾಫಿ ಕೊಡ್ತೀಯ ಹಂಗ ಯಾರಿಗಾರ? ಏನು ಮಾಡಲ್ಲ ನೀನು.
ಬಾ ಮತ್ತೆ ತಂಗಿ, ಒಬ್ಬಳೆ ಗ್ರೇಟ್ ತಂಗಿ ನೀನು.
ಬಾರಮ್ಮ ಬಾರಮ್ಮ, ಬೇಡ, ಮುಂದೆ ಬರ್ಬೇಕು, ಒಳಗಿಡಿಬೇಕು, ಚೆಲ್ಬೇಡ್ರಿ.
ಪಾಪ ತಿನ್ಸವ ಬಾ ಮಗಳೇ, ಬಾ ಬಾ.
ಬಾರಮ್ಮ.
ಸರ್ ಇಲ್ಲೊಂದು ಪ್ಲೇಟ್ ಕೊಡಿ ಸ್ವಾಮಿಗೆ. ಒಬ್ಬರೇ ಬಂದು ಸರ್, ಇನ್ನೂ ಬೇರೆ ಯಾರಿದ್ದಾರೆ? ಯಾವ ಊರು? ಬೇಕಮ್ಮ, ಬೇಕಾದ್ರೆ ನಾಚಿಕೆ ಬೇಡ.
ಮಗು ಸುಡ್ತೈತಲ್ಲಮ್ಮ.
ಕೊಡ ಮೇಲೆ, ಕೊಡ ಮೇಲೆ, ಕೊಡ ಮೇಲೆ, ಪಾಪ ಬಿಡ ಮೇಲೆ ಎರಡು ಇರ್ಕಂದ ಇಟ್ಕ ಮಗಳಲ್ಲಿ ಪಾಪ ಕೆಳಗಿಸ್ ಮಗಳೇ, ಸುಟ್ಬಿಡುತ್ತೆ ದಯವಿಟ್ಟು. ಪಾಪ ಬರುತ್ತೆ ಅಲ್ಲಿಗೆ ಸಾಕು. ಇಳ್ಕಂದ ಎರಡು ಸಾಕು ಮಗಳೇ, ಬೇಜಾರು ಬೇಡ. ನೋಡಿ ನೋಡಿ ಬರ್ರಿ, ಎಲ್ಲ ವೇಸ್ಟ್ ಮಾಡೋದು.
ಬರ್ರಿ ಬರ್ರಿ ಬೇಕಾರೆ
ಇನ್ನೊಂದ್ಸರಿ ಬಾ ಮಗಳೇ.
ಇದೆ, ಬರ್ರಿ, ಈ ಕಡೆ ಬರೋಣ. ಒಳಗಿಡಿಬೇಕಮ್ಮ, ಚೆಲ್ಬೇಡ್ರಿ.
ಬಾಕ
ಈ ಕಡೆ ಬರಮ್ಮ, ಬಾರಮ್ಮ ಬಾರಮ್ಮ, ಬೇಗ ಬೇಗ ಬರ್ರಿ.
ಬರಕ ಬಾಲ್ಲಿ ಒಬ್ರು ಯಾರು ಕೊಡು, ಒಬ್ಬರು ಹಿಂಗೆ ಮಿಂಡಿ ಬಿಟ್ಟೆ ಕೊಡು. ಒಬ್ಬ ಶಿವ ಬರ ಸ್ವಾಮಿಯಲ್ಲಿ ಬಾ
ಆ ಕಡೆ ಬರ್ರಮ್ಮ, ಹಂಗೆ ಬರ್ರಮ್ಮ, ಹಂಗೆ ಆ ಕಡೆ ಸುಮ್ಮನೆ ಇದಾರೆ, ಬರ್ರಿ. ಒಳಗಿಡಿಬೇಕಮ್ಮ, ಬರ್ರಿ ಬರ್ರಿ, ಬೇಗ ಬರ್ರಿ, ಈ ಕಡೆ ಮುಂದೆ ಬರ್ರಮ್ಮ.
ಇಲ್ಲೊಂದು ಪ್ಲೇಟ್ ಕೊಡಿ ಮಗಳೇ. ಪಾಪ ಸನ್ಮಾನ ಮಾಡೋಣ ಅಂತ ಏನು ಸನ್ಮಾನ ಮಾಡೋಣ ಅಂತ?
ಅಮ್ಮ ಇಲ್ಲೇ.
ಫೋನ್ ಸೈಲೆಂಟ್ ಮಾಡಿ ಅಣ್ಣ ಈ ಕಡೆ.
ಸೈಡ್ ಬರ್ರಿ.
ವಾ, ಆಧಾರಿಂದ ಬರ್ತಾ ಇರ್ಬೇಕು, ಸೈಡ್ ಕೊಡಿ, ಬೇರೆ ಸೈಡ್ ಕೊಡ್ಬೇಕು.
ಹ್ಮ್ ನೋಡ ಸಾಕನ ಆಯ್ತು ತಂಗಿ, ಆಗ್ಲಿ ಆಗ್ಲಿ ತಾಯಿ, ಮಾತಾಡ್ತೀನಿ ಈಗ.
ಪ್ರಸಾದ ಕೊಟ್ಟು ಎಲ್ಲಾರನು ಮಾತಾಡಿಸ್ತಾರವ. ಆಶೀರ್ವಾದ ಪಡ್ಕೊಂಡ್ ಸೈಡಿಗೆ ಬರ್ಬೇಕು ಮೊದ್ಲು, ಪ್ರಸಾದ ಕೊಡ್ತಾರೆ.
ನಾವೊಂದ್ ಸ್ವಲ್ಪ ಇದ್ ಮಾಡ್ತೀವಿ, ಸರ್ಕಾಡ್ರಿ ಒಂಚೂರು. ದರ್ಶ.
ಯಾವ ಊರಿಂದ? ಎಷ್ಟು ದೂರ ಆಗತ್ತೆ ಊರು? ಚಿಂತಾಮಣಿಯಿಂದ ಬಂದ ಗಾಡಿ ಮಾಡಕ್ಕೆ ಮಾಯ್ಕೊಂಡ ಆಂಧ್ರದಿಂದ ಬಂದ ಬೈಕಲ್ಲಿ ಕಾರ್ಖಾನೆ ಗಾಡಿ ಮಾಡ್ತಾನೆ. ತಮಿಳ್ನಾಡ ಹೆಂಗಿರ್ತೀರ ಅಲ್ಲಿ?
ನಾವು ಬಂದೆ ಯಾಕೆ ಬರಲ್ಲ ಅವ್ನು
ಅನ್ನ ಚರಮನೆ ಬಂದ ನಮ್ಮ ಅಲ್ಲಿ. ಮತ್ತೆ ಎಲ್ಲಿಂದ ಹೆಂಗ್ ಆಗ್ತೀಯ? ಜನ ಬರೋದು ನಮ್ಮನೆ ಕಷ್ಟಕ್ಕಲ್ಲಮ್ಮ, ನಿಮ್ಮನೆ ಕಷ್ಟ ಹುಡುಗಿ. ಅದು ಹೇಳ್ಕೆ ಬಾರ್ದು ಅಲ್ವಾ?
ನಮ್ಮ ಸೈಡ್
ಅವ್ನು ತಮಿಳ್ನಾಡಿಂದ ಬಂದಾನಲ್ಲ ಮತ್ತೆ.
ದಯವಿಟ್ಟು ಸಮಾಧಾನ ಆಗಿರ್ಬೇಕು. ನೋಡಿ, ಇಲ್ಲಿ ಯಾರ 3 ಸಲ ಪಾಶವಾಯ್ತಂತೆ ಉಳಿಯಲ್ಲ ಅಂದ್ರಂತೆ. ಅವ್ರ ಗುರುಗಳ ಹತ್ರ ಮಾತಾಡ್ತಾರೆ ನೋಡಿ, ಬಂದೀಗ ಉಳಿದಿದ್ದಾರೆ ನೋಡಿ ಅವ್ರು ಎಲ್ಲ ಪವಾಡಗಳು ನೋಡ್ಕೊಳ್ಳಿ, ಸಮಾಧಾನ ಆಗಿರಿ.
ನೋಡ್ತೀನಿ ಈಗ, ಅದಕ್ಕೆ ಬರ್ತೀನಿ. ಪ್ರಸಾದ ಕೊಟ್ಬಿಟ್ಟು ಬಾಕಿದೆಲ್ಲ ಮಾತಾಡ್ತೀನಿ.
ದೇವ್ರ ಶಕ್ತಿ ತುಂಬಾ ಐತೆ, ಗುರುಗಳು ಇಲ್ಲೇ ಸಿಗ್ತಾರೆ, ಡೈಲಿ ಸಿಗ್ತಾರೆ.
ಯಾರು ಯಾರು ಬಂದ್ಯಾರ ನಿಮ್ಮ ಕಡೆಗೆ? ಕಲ್ಮೆ ಕೂತ, ಕಲ್ಮೆ ಕೂತ ತಂಗಿಮ್ಮ, ಅಲ್ಲಿ ಕಲ್ಮೆ ಕೂತಿ ನಾನೇ ಬರ್ತೀನಿ.
ನಿಧಾನ ನಿಧಾನ.
ರಿಬ್ಬನ್ ಅಲ್ಲೇ ಒಳಗೆ ಮುಡ್ತೀರ ನಾನು. ಹಾಂ, ಹೆಣ್ಮಕ್ಳು ಅಂತ ಯಾವ್ದಾರು ಒಬ್ರು ಕೊಡ್ತೀರಾ ಅಂತವ, ನೀವು ಕೊಳ್ಳೇ ಇಲ್ವಲ್ಲ? ಏನಪ್ಪ ಹೇಳ, ಯಾರು ಬಂದ್ಯಾರ? ಮಾತಾಡಿ. ಆಹಾ ಆಹಾ ಆಹಾ, ಮಾತಾಡ ಹಂಗೆ ಆಡ್ಬೇಡ.
ಬನ್ನಿ ಬನ್ನಿ, ಸೈಡ್ ಬನ್ನಿ, ಸೈಡ್ ಬನ್ನಿ, ಬರೋ ಎಲ್ಲ ಕೆಳ ಬಂದ್ಬಿಡಿ.
ಜನರಿಗೆ ಏನು ಮಾತಾಡ್ಬೇಡ, ಮಾತಾಡಲ್ಲ.
ಖಾಲಿ ಬಿಡ್ಸು.
ಬೇರೆ ಬೇರೆ ಇದ್ದೀರಪ್ಪ, ಯಾಕಲ್ಲ?